Hello ಗೆಳೆಯರೇ, ನಮಸ್ಕಾರ. ನಮ್ಮ ಕರ್ನಾಟಕದ ಬಾದ್ಶಾ ಎಂದೇ ಹೆಸರಾದಂತಹ ಕಿಚ್ಚ ಸುದೀಪ್ ಅವರ ಹೊಸ ಮೂವಿ Max movie release ಆಗಿದೆ. ನಮ್ಮ ಕುಣಿಗಲ್ನ ಆಕಾಶ್ ಥಿಯೇಟ್ರಲ್ಲಿ ರಿಲೀಸ್ ಆದಂತಹ Max movie ಸೂಪರಾಗಿ ಓಪನಿಂಗ್ ಆಯಿತು. ಕ್ರೌಡ್ ಅಂತೂ ಸೂಪರಾಗಿ ಸೇರಿತ್ತು. ಥಿಯೇಟ್ರ್ ಹೌಸ್ಫುಲ್ ಆಗಿತ್ತು. ಬಟ್ ದೇವರ ಆಟನೇ ಬೇರೆ ಇತ್ತು. ಹೌಸ್ಫುಲ್ ಆಗಿ ರನ್ ಆಗ್ತಿದ್ದಂಥ ಮೂವಿ ಅರ್ಧಕ್ಕೆ ಸ್ಟಾಪ್ ಆಗಿ ಎಲ್ಲ ಪ್ರೇಕ್ಷಕರಿಗೂ ಅಮೌಂಟ್ ರಿಟರ್ನ್ ಮಾಡ್ತಾ ಇದ್ದಾರೆ. ಜಾಗನೇ ಇಲ್ಲದಷ್ಟು ತುಂಬ್ಕೊಂಡಿದ್ದಂಥ ಈ ಥಿಯೇಟ್ರ್ ಇವತ್ತು ಖಾಲಿ ಹೊಡಿತಾ ಇದೆ. ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಖುಷಿಯಿಂದ ಜನ ಕಿಚ್ಚ ಸುದೀಪ್ ಅವ್ರನ್ನ welcome ಮಾಡ್ಕೊಂಡ್ರು ಅಂತ. ನಿನ್ನೆವರೆಗೂ ಬೇರೆ ಮೂವಿಗಳು ಸಖತ್ತಾಗೆ ರನ್ ಆಗ್ತಾಯಿದ್ದು, ಇವತ್ತು ಕೂಡ ಕಾಲು ಭಾಗ ಮೂವಿ Max ತುಂಬ ಚೆನ್ನಾಗಿ ಓಡ್ತು. ಬಟ್ ಆಮೇಲೆ ಆಗಿದ್ದ ಪ್ರಾಬ್ಲಮ್ಸ್ಗಳು ಮೂವಿನ ಸ್ಟಾಪ್ ಮಾಡೋ ಥರ ಮಾಡಿದೆ. ಪ್ರಾಬ್ಲಮ್ಸ್ ಆಗಿದ್ದಿಷ್ಟೇ, ಕಾಲು ಭಾಗ ಮೂವಿ ಚೆನ್ನಾಗಿ ರನ್ ಆಯಿತು, ಜನನೂ ತುಂಬ ಖುಷಿಯಿಂದ ಡ್ಯಾನ್ಸ್ ಆಡ್ಕೊಂಡೆಲ್ಲ ಮೂವಿ ನೋಡ್ತಾಯಿದ್ರು. ಕೊನೆಗೆ ಸೌಂಡ್ ಪ್ರಾಬ್ಲಮ್ ಆಗಿದೆ. ಬ್ಯಾಕ್ಗ್ರೌಂಡಲ್ಲಿ ಬರುವಂಥ ಮ್ಯೂಸಿಕ್ ಆಗಿರ್ಬೋದು ಅಥವಾ ಸಾಂಗ್ಸ್ಗಳಲ್ಲಿ ಕ್ಲಾರಿಟಿ ಇರ್ಬೋದು, ಎಲ್ಲ ನೀಟಾಗಿ ಬರ್ತಾ ಇದೆ. ಬಟ್ ಅಲ್ಲಿ ವಾಯ್ಸ್ ಕ್ಲಿಯರಾಗಿ ಬರ್ತಾ ಇಲ್ಲ. ಅಂದರೆ ಯಾರಾದರೂ ಮಾತಾಡೋ ವಾಯ್ಸ್ ಎಲ್ಲೋ ಮಾತಾಡೋ ಥರ ಒಂದೊಂದ್ಸಲಿ ಕೇಳುತ್ತೆ, ಒಂದೊಂದ್ಸಲಿ ಮಾತಾಡೋದು ಬರೋದೇ ಇಲ್ಲ. ಆ ಥರ ಎಲ್ಲ ಪ್ರಾಬ್ಲಮ್ಸ್ಗಳಾಗಿದೆ. ಥಿಯೇಟ್ರವರು ಇಮ್ಮಿಡಿಯೇಟ್ಲಿ ಅದೇನು ಪ್ರಾಬ್ಲಮ್ ಆಗಿದೆ ಅನ್ನೋದು ಸಾಲ್ವ್ ಮಾಡೋಕ್ಕಂತೂ ಟ್ರೈ ಮಾಡ್ತಾನೆ ಇದ್ದಾರೆ, ಇನ್ನೂ ಸಾಲ್ವ್ ಆಗಿಲ್ಲ. ಸೊ ಆಲ್ಮೋಸ್ಟ್ ಇವತ್ತು ಮೂವಿ ತಿರ್ಗಾ ಮತ್ತೆ ಸ್ಟಾರ್ಟ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. 7:30 ಶೋ ಮತ್ತೆ ಕುಣಿಗಲಲ್ಲಿ ರನ್ ಆಗ್ಬೋದು. ಯಾರಿಗಾದ್ರೂ ಮೂವಿ ನೋಡೋಕ್ಕೆ ಟಿಕೆಟ್ ಸಿಕ್ಕಿಲ್ಲ ಅಂತಂದರೆ ನಮ್ಮ ಆಕಾಶ್ ಥಿಯೇಟ್ರಿಗೆ 7:30 ಶೋಲಿ ನಿಮಗೆ ಟಿಕೆಟ್ ಸಿಗ್ಬೋದು ಅಂತ ಅಂದ್ಕೊಂಡಿದ್ದೀನಿ ನಾನು. ತಪ್ಪದೇ 7:30 ಶೋಗೆ ಆಕಾಶ್ ಥಿಯೇಟ್ರಿಗೆ ಭೇಟಿ ಕೊಡಿ. ನಾನು ಹೇಳೋದಿಷ್ಟೇ, ಯಾವುದೇ ಮೂವಿಗಾಗಲಿ ಅಥವಾ ಯಾವುದೇ ಥಿಯೇಟ್ರವ್ರಿಗಾಗಲಿ ಈ ಥರ ಪ್ರಾಬ್ಲಮ್ಸ್ಗಳು ಯಾರಿಗೂ ಆಗೋದು ಬೇಡ. ಯಾಕೆ ಅಂತಂದರೆ ಅವರು ಕೂಡ ತುಂಬ ವರ್ಷಗಳು ಕಷ್ಟಪಟ್ಟು ತುಂಬ ಅದಕ್ಕೆ ಅಂತಲೇ ಟೈಮ್ ಕೊಟ್ಟು ಫಿಲಿಮ್ ಮಾಡಿರ್ತಾರೆ. ಇವರು ಅಷ್ಟೇ ಅಷ್ಟೇ ಕಾಸ್ಟ್ ಇನ್ವೆಸ್ಟ್ ಮಾಡಿ ಫಿಲಿಮ್ ರಿಲೀಸ್ ಮಾಡ್ತಾ ಇರ್ತಾರೆ. ಈ ಥರ ಪ್ರಾಬ್ಲಮ್ಸ್ ಆದರೆ ತುಂಬ ಕಷ್ಟ. ಅದೇನೇ ಆಗಲಿ, ನಮ್ಮಂಥ ಪ್ರೇಕ್ಷಕರುಗಳಿಗಂತೂ ಇವತ್ತು ತುಂಬ ನಿರಾಸೆ ಆಗಿದೆ. ಯಾಕೆಂದರೆ ನಮ್ಮ ಕಿಚ್ಚ ಬಾಸ್ನ ಸ್ಕ್ರೀನ್ ಮೇಲೆ ನೋಡಬೇಕು ಅಂತ ಬಂದವ್ರಿಗೆಲ್ಲ ನಿರಾಸೆ ಆಗಿ ವಾಪಸ್ ಹೋಗ್ತಾ ಇದ್ದಾರೆ. ಇವತ್ತು ನೈಟ್ 7:30 ಶೋಗೆ ಬನ್ನಿ, ಕಿಚ್ಚ ಬಾಸ್ನ ಸ್ಕ್ರೀನ್ ಮೇಲೆ ನೋಡಿ ಖುಷಿ ಪಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ಇನ್ನೂ ಹೆಚ್ಚಿನ ವಿಡಿಯೋಸ್ಗಾಗಿ ನಮ್ಮ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ.